ನಮಸ್ಕಾರ ವೀಕ್ಷಕರಿಗೆ, ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿಯ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ತುಂಬಾ ಜನರಿಗೆ ಈ ವಿಚಾರ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಪ್ರಯಾಗ್ರಾಜ್ನಲ್ಲಿ ವೇಣಿದಾನ ಎಂಬ ಪ್ರಕ್ರಿಯೆ ನಡೆಯುತ್ತದೆ. ಗಂಡ ತನ್ನ ಬಲತೊಡೆಯ ಮೇಲೆ ಹೆಂಡತಿಯನ್ನು ಕೂಡಿಸಿಕೊಂಡು ಹೆಂಡತಿಗೆ ಜಡೆಯನ್ನು ಹಾಕಬೇಕು. ನಂತರ ಸುಮಾರು 1 ಅಥವಾ 1.5 ಇಂಚಿನಷ್ಟು ಜಡೆ ತುದಿಯ ಕೂದಲನ್ನು ಕತ್ತರಿಯಿಂದ ಕತ್ತರಿಸಿ ಆ ವೇಣಿದಾನ ಪ್ರಕ್ರಿಯೆಯ ವಿಧಿಯಲ್ಲಿ ಸಲ್ಲಿಸಿದ ಪೂಜಾ ದ್ರವ್ಯಗಳ ಜೊತೆಗೆ ಕತ್ತರಿಸಿದ ಕೂದಲನ್ನು ಕೊಂಡು ಹೋಗಿ ದಂಪತಿಗಳಿಬ್ಬರು ಮೂರು ನದಿಗಳ ಕೂಡುವ ಸ್ಥಳದಲ್ಲಿ ಅರ್ಥಾತ್ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮವಾಗುವ ಸ್ಥಳದಲ್ಲಿ ಆ ಕೂದಲನ್ನು ವಿಸರ್ಜಿಸಿ ಸಂಗಮದಲ್ಲಿ ಸ್ನಾನ ಮಾಡಿ ಬರಬೇಕು. ನೋಡಿ, ನಮ್ಮ ದೇಶದ ಅತ್ಯಂತ ಪುರಾತನ ಕಾಲದಿಂದಲೂ ಹೆಣ್ಮಕ್ಳು ಜಡೆ ಹಾಕುವ ಪದ್ಧತಿಯಲ್ಲಿ triveni ಸಂಗಮವೇ ಇದೆ. ಜಡೆ ಹಾಕುವ ಮೊದಲು ಅವರು ತಲೆಗೂದಲನ್ನು ಮೂರು ಭಾಗ ಮಾಡ್ಕೊಳ್ತಾರೆ. ಅದರಲ್ಲಿ ಮಧ್ಯಮ ಭಾಗವನ್ನು ಆಸರೆಯಾಗಿ ಗೌಪ್ಯವಾಗಿ ಇರಿಸಿಕೊಂಡು ಅದರ ಮೇಲೆ ಜಡೆಯನ್ನು ಹೆಣೆಯುತ್ತಾ ಹೋಗುತ್ತಾರೆ. ಆ ಜಡೆ ಹೊರನೋಟಕ್ಕೆ ಎರಡೇ ಭಾಗ ಒಂದರ ಮೇಲೊಂದು ಓವರ್ಲ್ಯಾಪ್ ಹಾಗೆ ಕಾಣಿಸೋದು. ಅದರ ಮಧ್ಯಭಾಗದ ಜಡೆ ಗೌಪ್ಯವಾಗಿಯೇ ಜಡೆ ಹೆಣೆದುಕೊಂಡಿರುತ್ತದೆ. ಈ triveni ಸಂಗಮದಂತೆ ಬಿಳಿ ಬಣ್ಣದ ಗಂಗೆ, ಹಸಿರು ಬಣ್ಣದ ಯಮುನೆ ಮಾತ್ರ ಸಂಗಮದಲ್ಲಿ ಸ್ಪಷ್ಟವಾಗಿ ಕಾಣೋದು. ಆದರೆ ಸರಸ್ವತಿ ಈ ಎರಡೂ ನದಿಗಳ ಜೊತೆ ಜೊತೆಗೆ ಗೌಪ್ಯವಾಗಿಯೇ ಹರಿಯುತ್ತಾಳೆ. Just Like ನಮ್ಮ ಭಾರತೀಯ ನಾರಿಯರ ಜಡೆಯಂತೆ. ಸನಾತನ ಧರ್ಮದ ವೈಶಿಷ್ಟ್ಯ ಹೀಗೆ ನಮ್ಮ ಬದುಕಿನ ಪ್ರತಿಯೊಂದು ನಡೆಯಲ್ಲೂ ಎಷ್ಟು ಹಾಸುಹೊಕ್ಕಾಗಿ ಸಾಗಿದೆ ಎಂಬುದಕ್ಕೆ ಸಂಪ್ರದಾಯಸ್ಥ ಹೆಣ್ಣು ಮಕ್ಕಳು ಹೆಣೆಯುವ ಜಡೆಯೇ ಇದಕ್ಕೊಂದು ಉತ್ತಮ ಉದಾಹರಣೆ. ಇದು kumbamele ದ ಪ್ರತೀಕವೂ ಹೌದು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮುಂಬರುವ ಧಾರ್ಮಿಕ ವಿಡಿಯೋಗಳನ್ನು ವೀಕ್ಷಿಸಿ.